ಓ ಏನವ, ಚೆನ್ನಾಗಿದ್ದೀರತ್ತ?
ಓ ರೀಸಾ, ಚೆನ್ನಾಗಿದ್ಯಾ?
ಹ್ಞೂ, ಚೆನ್ನಾಗಿವ್ನಿ.
ರೀಸಾ, ಚೆನ್ನಾಗಿದ್ದಾರೆ ಮನೇಲೆಲ್ಲವ?
ನಿನ್ನೆ ಯಾರಿದ್ದಾರೋ ಹೂವು ಅಲ್ವಾ?
ಅವ್ವ ಇದ್ದದ್ದು ನೀನು ಎತ್ತಿ.
ಅಯ್ಯೋ, ಅವಳು ಎಲ್ಲಿದ್ದಾಳು ಇಲ್ಲಿ?
ಯಾಕೆ ರೀಸಾ, ಯಾಕೆ ಎಲ್ಗೋದ್ಲು?
ಅಯ್ಯೋ, ಬಿಟ್ಬಿಟ್ಟಾಳೆ.
ಬಿಟ್ಟುಟ್ಟಿದ್ದಾಳು? ಚೆನ್ನಾಗಿದ್ರಲ್ಲ ನೀವು?
ಅಯ್ಯೋ, ಮಕ್ಳಾಗ್ಲಿಲ್ವಲ್ಲ, ಅದಕ್ಕೆ ಮದುವೆಯಾಗಿ ಆಯಿತು ಅಲ್ಲೇ ಹೆಚ್ಚು ಕಮ್ಮಿ 10-12 ವರ್ಷ ಆಯಿತು ಮದುವೆಯಾಗಿ, ಮಕ್ಳಾಗ್ನಿವಲ್ಲ ಅಂದ್ಬಿಟ್ಟು ಹೊಂಟೋದ್ಲು ಅವಳೇ. ಈಗ ಆಲೆ ಹೋಗಿ 3 ವರ್ಷದ ಮೇಲೆ ಆಯಿತು.
ಅಲ್ಲ ಕಣ ರೀಸಾ, ಅದೇನು ಸರಿ ಮಾಡ್ಕೊಂಡಿರ್ತಾನೆ ಬಿಟ್ಟು ನೀನು ಸಂಸಾರ ಹಾಳು ಮಾಡ್ಕೊಂಡವ.
ಏನು ಮಾಡೋದು ಬಿಡು, ಎಲ್ಲ ಹಣೆ ಬರ, ಇನ್ನೇನು ಮಾಡೋಕ್ಕಾಗದು. ಡಾಕ್ಟ್ರು ಅಷ್ಟು ಬಗ್ಗೆ ಹೇಳಿದ್ರು, ನಿನಗೆ ಪ್ರಾಬ್ಲಮ್ ಇರೋದು ನಿನಗೆ ಕಣಮ್ಮ, ನಿನ್ನಿಂದನೇ ಮಕ್ಕಳಾಯ್ತಾಯಿಲ್ಲ ಅಂತ. ಅವಳು ನಾನು ಕೂಡ ಜಗಳ ಆಡ್ಕೊಂಡು ನಿನ್ನಿಂದನೇ ನಿನ್ನಿಂದನೇ ನನ್ನ ಮೇಲೆ ದೂರ ಓಡಿಸ್ಬಿಟ್ಟು ಡೈವರ್ಸ್ ಕೊಟ್ಬಿಟ್ನಲ್ಲ, ಡೈವರ್ಸು ತಗೊಂಡವಳೆ, ಡೈವರ್ಸ್ ಹಾಕ ಹೊಂಟೋದ್ಲು.
ಈಗ ಅತ್ತೆ ಅತ್ತೆ ಹೆಂಗಿರೋದು?
ಅಯ್ಯೋ, ಒಂದೊಂದು ಹೇಳು ಪಾಪ, ಹುಷಾರಿರಕ್ಕಿಲ್ಲ. ಹೆಂಗ ಮಾಡ್ಕೊಂಡತ್ತ ಅಡುಗೆ ಪಡ್ಗೆ ನಾನೇ ಒಂದೊಂದು ದಿವಸ ಮಾಡ್ತೀನಿ. ಅವ್ವ ಹುಷಾರಾಗಿದ್ದಾಗ ಅಗ್ರಾಗಿದ್ದಾಗ ಅವನೇ ಮಾಡ್ತಾಳೆ, ಇನ್ನೇನು ಮಾಡೋದು?
ದೇವ್ರಣಗೆ ವಿಷಯ ನಂಗೆ ಗೊತ್ತೇ ಇಲ್ಲ ನನಗೆ, ಹಿಂಗಾಗದೆ ಅಂದ್ಬಿಟ್ಟು ಸಿಕ್ಕಿಲ್ಲ ಇರು.
ಮಾವ ಇಲ್ಲ?
ಅಪ್ಪ ಹೊಲ್ತಕ್ಕೆ ಹೋಗೋದೆ ಕಣ ರೀಸಾ.
ಬಂದದ ಈಗ?
ಹ್ಞೂ, ಬರ್ತದೆ ಕಣ ರೀಸಾ, ಕುತ್ಕೊ ಊಟ ಮಾಡುವೆ.
ಏ, ಊಟ ಗೀಟ ಏನು ಬೇಡ, ರೊಟ್ಟಿ ಹಾಕಿತ್ತ ಹೂವು ತಿನ್ಕೊ ಬಂದೆ ಕತೆ, ಬೇಡ ಕತೆ ಏನುವೆ. ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ. ಹ್ಞೂ, ದೊಡ್ಡ ಮಾವ ಕೊಡ್ತಂತಲ್ಲ ಮನೆ ಮನೆ ಆಸ್ತಿ ಎಲ್ಲನೂ ವಿಷಯ ಗೊತ್ತಾಯ್ತು ನನಗೆ. ಅಲ್ಲ, ಎಂಥ ದುರ್ಬುದ್ಧಿ ಕಲ್ತಾರ ನೋಡು, ನಿಮ್ಮ ಆಸ್ತಿ ನಿಮಗೆ ತಾನೇ.
ಅಯ್ಯೋ, ಏನು ಮಾಡೋದ ರೀಸಾ, ಅವ್ವ ಅಜ್ಜಿ ತಾತ ನೋಡ್ಕೊತಿತ್ತಿಲ್ವಲ್ಲ, ಬೇರೆ ಇದ್ದಿದ್ದಲ್ವ ನಾವು. ಅದಕ್ಕೆ ತಾತ ಕೋಪ ಮಾಡ್ಕೊಂಡು ದೊಡ್ಡಪ್ಪನ ಹೆಸ್ರಿಗೆ ಬರೆದ್ಬಿಟ್ಟಿತ್ತು ಆಸ್ತಿ ಮನೆ. ನನ್ನುವೆ ನಮ್ಗೆ ಗೊತ್ತೈತಿತ್ತಿಲ್ಲ. ಇದಕ್ಕಿದ್ದಂಗೆ ಯಾವ್ಯಾವ್ದೋ ಮಾತಿಗೆ ಜಗಳ ಬತ್ತು ಅಂದ್ಬಿಟ್ಟು ದೊಡ್ಡಪ್ಪ ಮನೆ ಖಾಲಿ ಮಾಡಿಸ್ಬಿಡ್ತು ಆಸ್ತಿ ಮನೆ ನನ್ನುವೆ. ಇನ್ನು ಇಲ್ಲಿದ್ರೆ ಇದಾಯ್ತದೆ ಅಂದ್ಬಿಟ್ಟು ನಾವು ಮನೆ ಬಿಟ್ಟು ಹೊಂಟೋದು.
ಅತ್ತೆ ತೀರೋಯ್ತಂತೆ?
ಹ್ಞೂ ಕಣರೀಸ.
ಏನಾಗಿತ್ತು?
ಏನಿಲ್ಲ ಕಣರೀಸ, ಅದು ಒಂಥರ ಸೂಸೈಡ್ ನಂಗೆ ಮಾಡ್ಕೊಬಿಟ್ಟಿತ್ತು. ಇಷ್ಟೆಲ್ಲ ಆಯ್ತಲ್ಲ, ಹಿಂಗೆ ಅವಮಾನ ಆಯ್ತಲ್ಲ, ಹಂಗಿದ್ದವ್ರಿಗೆ ಆದ್ವಲ್ಲ ಅನ್ಕೊಂಡು ಯತ್ನೆ ಮಾಡ್ಕೊಂಡು ನೇಣಾಕಬಿಡ್ತು.
ನಂಗೆ ದೇವ್ರನೇ ಲತಾ, ಈ ವಿಷಯನೇ ಗೊತ್ತಿದ್ದಿಲ್ಲ.
ಏನು ಮಾಡೋದು ರೀಸ, ನಾವು ತಂದಿರೋದ ನಾವೇ ಅನ್ಭವಿಸ್ಬೇಕು ಅಲ್ವಾ? ಇನ್ನು ಯಾರಿಗಾರು ಕೊಡಂಗಿದ್ದದ ಹೇಳು? ಏನೋ ನಮ್ಮ ಮನೆ ಬರವೆ ಸರಿ ಇಲ್ಲ ಕಂದ್ಬಿಡೋ ರೀಸ.
ಈಗ ಸರಿ, ನೀನು ಹೆಂಗಿದ್ದಿ? ಎಲ್ಲ ನಿನ್ನ ಮಗ ಕಾಣ್ತಾನೆ ಇಲ್ಲ.
ಅದು ಮಗ ಇಲ್ಲ ಅಲ್ಲದೆ ನಾನು ಅಪ್ಪ ನೋಡಕ್ಕೆ ಅನ್ಕ ಬಂದೆ.
ನೀನು ನಿನ್ನ ಗಂಡ ಚೆನ್ನಾಗಿ ನೋಡ್ಕೊಂಡಿದ್ದದ?
ಹ್ಞೂ, ನೋಡ್ಕೊಂಡವ್ರೆ.
ಸರಿ, ಚೆನ್ನಾಗಿರು ಹೆಂಗೋ ನೀನಾರೇ. ಅಯ್ಯೋ, ಏನು ಮಾಡಿ, ಎಲ್ಲ ಹಣೆ ಬರ, ಏನು ಮಾಡೋಕ್ಕಾಗಿಲ್ಲ. ನಮ್ಮ ಹೂವು ನನ್ನ ತಮ್ಮನ ಮಗಳು ಮಾಡ್ಕೋಬೇಕು ಮಾಡ್ಕೋಬೇಕು, ಮದುವೆ ಮಾಡ್ಕೋಬೇಕು ಕಲ್ಲ ನಿನಗಂತ ಎಷ್ಟು ಆಸೆ ಆಗಿದ್ಲು. ಅತ್ತೆ ಮಾಡಲಿಲ್ಲ ನಾವು ಬಡವರು ಅಂದ್ಬಿಟ್ಟು. ಹೆಂಗೋ ಚೆನ್ನಾಗಿದ್ದಿ ಬಿಡು, ಒಳ್ಳೆ ಕಡೆಗೆ ಸೇರ್ಕೊಂಡಿದ್ಯಲ್ಲ. ನಿನ್ನ ಗಂಡ ಒಳ್ಳೇದಂತಾರೆ, ನಿಮ್ಮ ನಿಮ್ಮ ಮನೆಯವರೆಲ್ಲ ಒಳ್ಳೆಯವ್ರದ ಗೊತ್ತು ಕತೆ ನನಗೆ. ಅದೇ ಇವರಲ್ವ ತಮ್ಮೇಗೌಡರು ನಿಂಗಮ್ಮ, ಅವ್ರ ಮನೆಗೆ ತಾನೇ ಮದುವೆ ಆಗಿರೋದು?
ಹ್ಞೂ, ಅವ್ರ ಮನೆಗೆ, ಅವ್ರ ಮೊಮ್ಮಗನಿಗೆ, ನಿಂಗಮ್ಮ ತಮ್ಮಗೌಡ್ರು ಮೊಮ್ಮಗನ ಮೇಲೆ ಆಗಿರೋದು.
ಒಳ್ಳೆ ಜನಕ ಸುಮ್ಕಿರ ಅವರು. ಅವ್ರ ಹುಡ್ಗ ಅವ್ರ ತಮ್ಮ ಎಲ್ಲ ಅವ್ರು ಅದೇ ನಿಮ್ಮ ಮನೆಯವ್ರ ಬಗ್ಗೆ ಗೊತ್ತಿರೋ ಒಟ್ಟಿಗೆ ಮಾದೇವ ಅಂತ ಅದೇನೋ ಆಫೀಸ್ ಇಟ್ಕೊಂಡಿದ್ದಾರಂತಲ್ಲ ಮೈಸೂರಲ್ಲಿ, ಆಫೀಸಲ್ಲಿ ಕೆಲಸ ಮಾಡೋದಂತಲ್ಲ, ಆ ಹುಡ್ಗ ಗೊತ್ತು ನಮಗೆ.
ಹ್ಞೂ, ನನ್ನ ಮೈದಾನಿಯ ಒಳ್ಳೆ ಹುಡುಗ ಮಾತ್ರ.
ಹೆಂಗೋ ಚೆನ್ನಾಗಿರು. ಎರಡನೇ ಸಂಬಂಧಕ್ಕೆ ಮದುವೆ ಮಾಡಿದ್ರು ನಿನ್ನ ಹೆಂಗಿದೆಯೋ ಏನೋ ಅಂತಿದೆ, ಹೆಂಗೋ ಚೆನ್ನಾಗಿ ನೋಡ್ಕೊಂಡವ್ರು ತಾನೆ.
ಹ್ಞೂ ರೀಸಾ, ಚೆನ್ನಾಗಿ ನೋಡ್ಕೊಂಡವ್ರೆ. ರೀಸಾ ಕೂತಿರು, ಟೀ ಮಾಡ್ಕೊಬತ್ತೀನಿ.
ಅಯ್ಯೋ ಬೇಡ ಬಾ, ನೋಡೋದು ಎಷ್ಟೊತ್ತಿಗೆ ಬಂದರು ಮಾವ? ಎಷ್ಟೊತ್ತಿಗೆ ಬಂದದು?
ಇನ್ನೇನೋ ಬರ್ತದೆ ಕಣ ರೀಸಾ, ಕೂತಿರು, ಒಂದು ಸ್ವಲ್ಪ ಟೀ ಮಾಡ್ಕೊಬತ್ತೀನಿ. ಓ, ಎಷ್ಟೊತ್ತ ಬಂದಪ್ಪ?
ಮಾವ ಈಗ ಬಂದಕತ್ ಬನ್ನಿ. ಚೆನ್ನಾಗಿದ್ಯಾ? ಹ್ಞೂ ಮಾವ, ನಾನು ಚೆನ್ನಾಗಿರಿ, ನೀವು ಚೆನ್ನಾಗಿದ್ದೀರ ಮಾವ? ಅಯ್ಯೋ, ನಮ್ದು ಏನು ಚಂದ ಮಗ, ಹಿಂಗಿವಿ. ಅತ್ತೆ ಬಗ್ಗೆ ಕೇಳಿ ಭಾಳ ಬೇಜಾರಾಯ್ತು ಕಣ್ಮವ, ಬೇಜಾರು ಮಾಡ್ಕೊಬೇಡಿ, ಧೈರ್ಯವಾಗಿರಿ. ಅಯ್ಯೋ, ಆಲಿ 2-3 ವರ್ಷ ಆಗೋಯ್ತು ಕಣಪ್ಪ.
ಎಲ್ಲಿದ್ರಿ ಮಾವ ನೀವು? ಅಯ್ಯೋ, ಇವಳಿಗೆ ಹಿಂಗೆ ಆಯಿತು, ಇನ್ನು ಮಗಳು ಮನೆ ಇರೋಕ್ಕಾಗದಪ್ಪ. ಎಲ್ಲೋ ಕಾಲ ಕಳೀತಿದೆ, ಅಲ್ಲಿ ಇಲ್ಲಿ ಕಾಲ ಕಳೀತಿದೆ. ಅಷ್ಟೊತ್ತಿಗೆ ನಿಮ್ಮ ಮಾವ ಫೋನ್ ಮಾಡ್ದಲ್ಲ ದೊಡ್ಡ ಮಾವ, ಬಾ ಬರ್ಕೊಡ್ತೀನಿ ಅನ್ಕೊಂಡು ಆಗ ಬಂದೆ ಕಣಪ್ಪ. ಏನು ಮಾಡಿಯೇ, ಹೆಂಗಿದ್ದಾಳಪ್ಪ ಅಕ್ಕ? ನಿಮ್ಮ ಅವ್ವ ಚೆನ್ನಾಗಿದ್ದಾಳ? ಅಯ್ಯೋ ಮಾಮೂಲಿ ಮಂಡಿ ನೋವು ಅದು ಇದು ಅಂದ್ಕೊಂಡು ಇನ್ನೇನು ಮಾಡೋದು? ನೀನು ಇರ್ತಿ ಚೆನ್ನಾಗಿ ಅವಳ್ತಾನೆ, ಎಲ್ಲ ಭಂಗ ಮಾಡ್ಕೋಬೋದಲ್ಲ. ಎಲ್ಲಿದ್ದಾಳ ಮಾವ ಅವಳು? ಅವಳು ಆಲೆ ಹೋಗಿ 3-4 ವರ್ಷನೇ ಆಗೋಯ್ತು. ಇದೇನಿಲ್ಲ ಹಿಂಗೆ ಹೇಳಿ ಮಗ. ಉಂಕನ್ ಮಾವ, ಮಕ್ಳಾಗ ನೀವಲ್ಲ, ಅದಕ್ಕೆ ನನ್ನ ಮ್ಯಾಗ ದೂರ ಓಡಿಸ್ಬಿಟ್ಟು ಹೋದ್ಲು. ಅಯ್ಯೋ ಬುಡಿ, ಎಲ್ಲ ಹಣೆ ಬರ. ಏನಪ್ಪ ಅಂದ್ರೆ ಮಕ್ಳಿಲ್ಲ ಇಕ್ಲಿಲ್ಲ, ಇರಗಂಟ ಹೂ ನೋಡ್ಕೋಬೇಕು, ಅಚ್ಚುಕಟ್ಟಾಗಿ ಕಣ್ಣು ಮುಚ್ಕೋಬೇಕು ಅಷ್ಟೇ. ಇನ್ನೇನು ಇಲ್ಲ ಕಣ್ಮವ, ಇನ್ನೇನು ಇಲ್ಲ. ಏನು ಮಾಡಂಗಿದ್ದದು? ಎಲ್ಲಾರು ನೋಡಿ ಬಾಪ ಬೇರೆ ಕಡೆ ಏನ್ಗಿನ ನೋಡ್ಬಿಟ್ಟು ಮದುವೆ ಆಗಿವಲ್ಲ. ಅಲ್ಲಕ್ಕಲ್ಲ, 5-6 ಎಕರೆ ಜಮೀನು, ಮನೆ, ಅಷ್ಟು ಚೆನ್ನಾಗಿರೋ ಮನೆ ಎಲ್ಲ ಅದೇ ಅಚ್ಚುಕಟ್ಟಾಗಿ ಇದು ಮಾಡ್ದಾನೆ ಬಿಟ್ಟು ನೀನು ಮನೆ ಬೇರೆ ಕಟ್ತೀಯ ಅಲ್ವಾ ನೀನು? 5-6 ವರ್ಷ ಆಗದೆ ಮನೆ ಕಟ್ಟಿ. ಆಯಿತು, 5-6 ವರ್ಷ ಆಯಿತು ಮನೆ ಕಟ್ಟಿ ನಾನು. ಎಲ್ಲಾರೇ ನೋಡ್ಬಿಟ್ಟು ಮಾಡ್ಕೊಳ್ಳಿ ಬೇತಾಗೆ. ಡೈವರ್ಸ್ ಕೊಟ್ಟಿದ್ಯೋ? ಅವಳೇ ಅವಳೇ ಕೊಟ್ಲು ಕಣ್ಮವ. ಇವ್ನು ಕೊಟ್ಟು ಬಾಳಕ್ ಹಾಕಿಲ್ಲ, ಇವ್ನು ಮಕ್ಳು ಹಾಕಿಲ್ಲ ಅನ್ಕೊಂಡು ಏನೋ ಹೇಳ್ಬಿಟ್ಟು ಕೊಟ್ಲು, ಸುಳ್ಳು ಹೇಳ್ಬಿಟ್ಟು. ರಿಪೋರ್ಟ್ ಎಲ್ಲ ಅವಳ ಕಡೆಗೆ ಬತ್ತು, ಅವಳೇ ಪ್ರಾಬ್ಲಮ್ ಇರೋದು ಅಂತ. ನಾನು ಏನು ಮಾತಾಡೋನೆ? ನಾನು ಏನು ಮಾತಾಡಲಿಲ್ಲ ಕಣ್ಮವ. ನಾನು ಕೊಡು, ನಾನು ನಿನ್ನ ಕುಟೆ ನಿಮ್ಮದು ಇಲ್ಲ ನನಗೆ, ನಿನ್ನ ಕುಟ್ಟು ಇರೋಕ್ಕಾಯ್ಕಿಲ್ಲ ನಾನು, ನಿನ್ನ ಕುಟ್ಟು ಬಾಳಕ್ಕೆ ನಂಗೆ ಇಷ್ಟ ಇಲ್ಲ, ನಾನು ಕೊಟ್ಬಿಡು ನೀನು ಡೈವರ್ಸ ಅಂದ್ಲು. ಹೋಗವ ನೀನೇ ಕೊಟ್ಬಿಟ್ಟು ಅಂತ ಅಂದ್ಬಿಟ್ಟು ಕಳಿಸ್ದೆ ಕಣ್ಮವ. ಇನ್ನೇನು ಮಾಡೀರಿ? ಹಂಗಾದ್ರೆ ಹೆಂಗ್ಲ ಮಗ ಜೀವನ? ಅಯ್ಯೋ ಕರ್ಮ. ಆಯಿತು, ಇನ್ನೇನು ಮಾಡಿಯೇ, ಧೈರ್ಯವಾಗಿರು, ಅವು ನೋಡ್ಕೋ, ಹೆಂಗೋ ಕಾಲ ಕಳಿ. ಅಕ್ಕಂಗಾರೆ ಅದನ್ನೇ ಯತ್ನೆ ಅಂಟಿಸ್ಕೊಂಡು ಕೂತಾಳೆ ಹಂಗಾರೆ. ಉಂಕನ್ಮವ, ಅದನ್ನೇ ಯತ್ನೆ ಮಾಡ್ಕೊಂಡು ಕೂತದೆ, ಇನ್ನೇನು ಕೊರಗ್ತದೆ, ಏನು ಒಂದ್ಗಳಿಗಿದ್ ಜ್ಞಾನ ಒಂದ್ಗಳಿಗಿಲ್ಲ, ಹುಷಾರು ತಪ್ತಾನೆ ಇರ್ತದೆ. ನಾವು ಎಷ್ಟು ಅಂತ ಹೇಳೋದು ಮವ, ನಾನು ಧೈರ್ಯ ಹೇಳಿ ಹೇಳಿ ಸುಮ್ಕೆ ಸರಿಯಾ ಸಾಕಾಗಿ ಹೋಗದೆ. ನಾನು ಯಾವ್ದನ್ನೂ ಯತ್ನೆ ಮಾಡಬೇಡ, ಸುಮ್ಕಿರವ, ಎಲ್ಲ ಸರಿ ಆಯ್ತದೆ, ಎಲ್ಲ ಸರಿ ಆಯ್ತದೆ, ಸುಮ್ಕಿರು ನೀನು ಯತ್ನೆ ಮಾಡಬೇಡ ಅಂತ ನಾನು ಧೈರ್ಯ ತುಂಬಿ ತುಂಬಿ ಸಾಕಾಗದೆ ಮವ. ಅವಳಿಗೆ ನಂದೇ ಯತ್ನೆ ಕುಂತದೆ. ನಾವೇ ಸುಮಾರು ಕಡೆ ನೋಡ್ದೆ ಮವ. ಈಗ ನಿಮಗೆ ಗೊತ್ತು ತಾನೇ, ಚೆನ್ನಾಗಿರೋ ಒಳ್ಳೆ ಇವ್ರಿಗೆ ಕೆಲಸ ಇರೋ ಗಂಡುಗಳಿಗೆ ಹೆಣ್ಗಳು ಸಿಗ್ತಾಯಿಲ್ಲ ಅಂಥ ಪರಿಸ್ಥಿತಿ ಯಾಕೆ ಕುಂತದೆ. ಇನ್ನು ನಮಗೆಲ್ಲ ಯಾರು ಹೇಳ್ಕೊಟ್ಟರು? ನನಗೇನು ಮದುವೆಗಿದ್ವಿ ಸವಾಸ ಬೇಡ ಅನ್ಕೊಬಿಟ್ಟು ನೋಡ್ದವ್ಕ ಆಗ ಅವಳು 3-4 ವರ್ಷ ಆಯ್ತಲ್ಲ ಅವಳು ಓದು ಅಷ್ಟರಲ್ಲೆಲ್ಲ ನೋಡ್ದೋ, ಯಾಕೆ ಎಲ್ಲೋ ಸೆಟ್ಟಾಗಿಲ್ಲ ಕಣ್ಮವ. ಬುಟ್ಟ ಪುಟ್ಟತಾಗೆ ಸುಮ್ಮನೆ ಯಾಕೋ ಕಾಲ ಕಳ್ಕೊ ಹೋಯ್ತಾ ಕುಂತೀವಿ. ಇನ್ನೇನು ಮಾಡಿರಿ? ಅದು ಸರಿ, ಸುಮ್ಮನಿರಪ್ಪ, ಬೇಡ. ಹ್ಞೂ, ಕರ್ಕಬಪ್ಪ ಒಂದ್ಸತಿ ಹೂನ ಕರ್ಕಬ. ಬನ್ನಿ ಮಾವ, ನೀವು ಬನ್ನಿ ಮನೆಗೆ. ಅದಕ್ಕೆ ಯಾರಂಗಂದ್ರು ಹಿಂಗೆ ಬಂದದೆ ಅಂತ ಭಾಳ ಸಂತೋಷ ಆಯಿತು ಮಾವ. ನಾನುವೇ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಭಾಳ ಪ್ರಯತ್ನ ಪಟ್ಟೆ. ಈಗ ಅತ್ತೆ ತಾನೇ ಯಾವಾಗ ನಮ್ಮನ್ನ ಅಷ್ಟು ಆಸೆ ಮಾಡ್ತಿತ್ತು, ನಾವು ಯಾವಾಗ ನಿಮ್ಮ ಮನೆಗೆ ಬರ್ತಿದ್ದೋ. ಹಿಂಗೆಲ್ಲ ಹೋಗೋರೆ ಅಂತ ಗೊತ್ತಾದಾಗ ನಿಜಕ್ಕೂ ಭಾಳ ಬೇಜಾರಾಗೋಯ್ತು. ಹಂಗೂ ದೊಡ್ಡ ಮಾವನ ಕೊಟ್ಟು ನಾನು ಜಗಳನೇ ಮಾಡಿದೆ ನಾನು, ಹಿಂಗೆ ಮಾಡಿದಿರಲ್ಲ ನೀವು ಅಂತ. ಅವರು ಸರಿಯಾಗಿ ಏನು ಮಾತಾಡಲಿಲ್ಲ, ಸುಮ್ಮನೆ ಅದೇ. ಇನ್ನೇನು ಹೇಳಂಗಿದ್ದದು? ಈಗ ಅತ್ತೆ ಇದ್ದಾಗಂತೂ ನನ್ನ ಹತ್ರಕ್ಕೂ ಸೇರಿಸ್ತಿದ್ದಿಲ್ಲ. ಒಟ್ಟಿಗೆ ನೋಡೋದ, ಮಾತಾಡ್ಸ್ಕೊಂಡು ಹೋಗೋದ, ಬಂದವ್ರು ಅನ್ಕೊಂಡು. ಅತ್ತೆ ತೀರೋಗಿರೋ ವಿಷಯ ಗೊತ್ತಿಲ್ಲ ನನಗೆ, ನಿಜಕ್ಕೂ ದೇವ್ರನ್ನಾಗ ಗೊತ್ತಿಲ್ಲ ಕಣ್ಮವ. ಅದಕ್ಕೆ ಮಾತಾಡ್ಸ್ಕೊಂಡು ನಿಮ್ಮ ಎಲ್ಲನೂ ಹೋಗೋದನ್ಕ ಬಂದೆ. ಈಗ ಅತ್ತೆ ತೀರೋಗಿರೋ ವಿಷಯ ಗೊತ್ತಾಗಿದ್ದು ನನಗೆ ಭಾಳ ಬೇಜಾರಾಯ್ತದೆ ಕಣ್ಮವ. ಏನು ಮಾಡೋದು? ಅಯ್ಯೋ, 3 ವರ್ಷ ಆಗೋಯ್ತು ಕಂದ್ಬಿಡಪ್ಪ, ಅವಳ ಕತೆ ಮುಗ್ದು 3 ವರ್ಷ ಆಯ್ತು ಕಂದ್ಬಿಡು. ಏನು ಮಾಡೋಕ್ಕಾಗಿಲ್ಲ. ಏನು ಮಾಡಂಗಿದ್ದದು ಮಗ, ಏನು ಮಾಡಂಗಿದ್ದದು ಹೇಳು? ಎಲ್ಲ ಹಣೆ ಬರ ಬಂದಿದ್ದು ಅನ್ಭವಿಸ್ಲೇಬೇಕಲ್ವಪ್ಪ. ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ವೋ ಈ ಜನ್ಮದಲ್ಲಿ ಅನ್ಭವಿಸ್ತಾ ಕುಂತೀವಿ. ಲತಾ ಚೆನ್ನಾಗಿ ನೋಡ್ಕೊಂಡಿದಾರ? ಅಯ್ಯೋ ಏನು ಚಂದ, ಮಾಮೂಲಿ. ಏನು ಚಂದವಪ್ಪ. ಯಾಕೆ ಮಾವ, ಯಾಕೆ ಏನಾಯ್ತು? ಬಿಡು, ಏನು ಇಲ್ಲ ಕತೆ.
ಬಿಡಪ್ಪ. ಓ, ಲತಾ, ಲತಾ, ಟೀಯೋ ಕಾಪಿ ಎಲ್ಲ ಕೊಡವ.
ಓ ಮಡ್ಗಿನಿಯಪ್ಪ, ತತ್ತೆ ಅಂತ ಆಡು. ಅಪ್ಪ, ನಿನ್ನ ಕೊಡನ್ ಕಾಪಿಯ?
ಬೇಡಕತ್ ಕೊಡವ, ಕೊಡೋ ರಿಸುನ್ ಮಗ ಕುಡೀರಿ ನೀವೇ. ಬೇಡ ಬೇಡ, ಕುಡಿ ಮಗ, ಕುಡಿ ನೀನು.
ಹರಿಸ, ಊಟ ಮಾಡ್ಬಾ. ಬಿಸಿ ಏನ ಮಾಡ್ತೀನಿ, ಸಾಂಬಾರದೇ, ಊಟ ಮಾಡ್ಬೇಕು, ಕೂತ್ಕೋ.
ಏ ಬೇಡ ಬೇಡ ಬೇಡ, ನಾನು ಊಟ ಮಾಡ್ಕೊ ಬಂದಿನಿ ಕತೆ, ಬೇಡ ಕತೆ ಬಿಡು ಲತಾ. ಏನೋ ಅಂಬರ್ಸ್ಕ ಬೇಡ, ಊಟ ಮಾಡಪ್ಪ, ಊಟ ಮಾಡು. ಕರ್ಕ ಬಂದ್ಬಿಡು ಅಕ್ಕನ, ಒಂದು ವಾರ ಇರ್ಲತ್ತ ಇಲ್ಲಿ. ನೋಡ್ದಂಗೆ ಅಂತೀನಿ ಮವ, ಹಂಗಂತೀನಿ. ಮಾವ ಬರ ಕೇಳ್ತು ಅಂತ. ಅವಳು ಎಲ್ಲೂ ಹೋಗಿಲ್ಲ ಈಗ. ಅವ್ರುವೇ ದೊಡ್ಡ ಮಾವರಟೆರು ಏನು ಕರೆಯಕ್ಕೆ ಇಲ್ವಲ್ಲ, ಎಲ್ಲೂ ಹೋಯ್ಕಿಲ್ಲ. ಏನು ಬೆಪ್ಪಂದಂಗೆ ಒಂದೇ ತ ಕುತ್ಕೊಂಡು ಯತ್ನೆ ಮಾಡ್ತದೆ. ಕರ್ಕ ಬಂದಿಲ್ಲ ಅತ್ತನ ಮನೆಗೆ. ನೋಡದ, ನಾವೇ ನೋಡ್ಬೇಕು ಅವಳನ್ನ. ಅವನ್ನ ನೋಡಿ ಭಾಳ ದಿವಸ ಆಗದಲ್ಲ, ನೋಡದ ಹೇಳ್ತೀನಿ. ಬಂದರೆ ಇಬ್ರು ಬತ್ತೀವಿ ಬಿಡು, ನಾಳೆ ಕೊನಾಡ್ದು ಬಂದು ನೋಡ್ಕೊ ಬತ್ತೀವಂತೆ. ಬನ್ನಿ ಮಾವ, ಬನ್ನಿ, ಕರ್ಕ ಬನ್ನಿ. 4 ದಿವಸ ದುಡ್ಡು ಬರಲಿ. ಒಂದು 4 ದಿವಸ ಎಲ್ಲ ಆಯ್ಕಿಲ್ಲಪ್ಪ, ಬಂದು ನೋಡ್ಕೊ ಬರ್ತೀವಿ. ಅವಳುವೆ ಅತ್ತೆ ಎಲ್ಲ ಚೆನ್ನಾಗಿದಾರಪ್ಪ, ಚೆನ್ನಾಗಿದಾರ ಅಂತ ಕೇಳ್ತಿದ್ಲು ಪಾಪ ನಮ್ಮ ಅಕ್ಕ. ನೋಡಿ ನನ್ನ ಆಗೋಯ್ತು 4-5 ವರ್ಷ. ಈ ಮುಂಡೆ ನಮ್ಮ ಮಟ್ಟೇಳು ಅಕ್ಕ ತಂಗಿಯರ ಜೊತೆ ಒಂದಾಕ್ ಬಿಡ್ನಿಲ್ಲ, ಅವ್ರು ಮಾತಾಡ್ಸಕ್ಕೆ ಬಿಡ್ನಿಲ್ಲ. ದರ್ದ್ರ ಮುಂಡೆಯಿಂದ ಎಲ್ಲಾರನ್ನೂ ದೂರ ಮಾಡ್ಕೊಂಡೆ. ಕೊನೆಗೆ ಅವಳು ಕೈ ಕೊಟ್ಬಿಟ್ಟು ಹೋದ್ಲು ಕಣಪ್ಪ, ಅವಳು ಕೈ ಕೊಟ್ಬಿಟ್ಟು ಹೋದ್ಲು. ಅಕ್ಕ ತಂಗಿಯರ್ ಕೊಟ್ಟು ಮಾತಾಡಕ್ಕೆ ಬಿಡ್ತಿಲ್ಲ ಅವಳು, ಕರಿತಿಲ್ಲ, ಬಾಣಿಸ್ತಿಲ್ಲ. ಅವಳು ಮಾಡಿದ ಕರ್ಮವ ಈಗ ನಾವು ಅನ್ಭವಿಸ್ಬೇಕಾಗದೆ. ಏನು ಮಾಡಿಯೇ? ಹ್ಞೂ, ಹಂಗನ್ನು ಬಂದವ್ರೆ ಅಂತ ಹೆಂಗೆ ಗೊತ್ತಾಯ್ತು ನಿನ್ಗೆ? ಯಾರು ಹೇಳ್ದಾರು? ಯಾರು ಹಂಗಂದ್ರು ಕಣ್ಮವ, ಯಾರು ಹಂಗಂದ್ರು? ಸರಿ ಕಣಪ್ಪ, ಆಯಿತು. ಹೆಂಗೋ ಬಂದಿದೆಯಲ್ಲ, ಸಂತೋಷ ಆಯಿತು. ಇರು, ಏನಾರ ಒಂದು ಕೋಳಿ ಗಿಳಿ ಬಾರ್ ತರಿಸ್ತೀನಿ, ಊಟ ಮಾಡ್ಕೊಂಡು ಹೋಗಿವಂತೆ. ಮಾವ ಏನು ಬೇಡ, ನೀವೇನು ಮಾಡಿಲ್ಲ ಅಂತಿಲ್ವಾ, ಬತ್ತೀವಿ ಸುಮ್ಕಿ ಇನ್ನೊಂದು ದಿವಸ. ಕರ್ಕೊಂಬನ್ನಿಲ್ಲ ಆತನ, ಮಾತಾಡ ಹೂ ನೋಡ್ಕೊ ಬರ್ಲಂತೆ. ಸರಿ ಕಣ್ಮವ, ನಾನು ಮತ್ತೆ ಬರ್ತೀನಿ ನಾನು. ಇಲ್ಲ ಕಣ್ಮವ, ಬರ್ತೀನಿ. ಲತಾ.
ಹರಿಸ.
ಬರ್ತೀನಿ ಲತಾ.
ಊಟ ಮಾಡ್ಕೊಂಡು ಹೋಗುವಿರು.
ಇಲ್ಲ ಕತೆ, ಬರ್ತೀನಿ. ಬರ್ತೀನಿ ಮಾವ. ಹ್ಞೂ ಸರಿ ಕಣಪ್ಪ, ಆಯಿತು, ಹೋಗ್ಬಿಟ್ಟು ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.